ಅನುದಿನದ ಪರಲೋಕ ಮನ್ನಾ, ಸೆಪ್ಟೆಂಬರ್ ಇಪ್ಪತ್ತೊಂದು. ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೆನು. ಕೀರ್ತನೆಗಳು ಇಪ್ಪತ್ತ್ಮೂರು ನಾಲ್ಕು. ಕರ್ತನ ನಿಜವಾದ ಮಂದೆಯಲ್ಲಿರುವ ನಿಜವಾದ ಕುರಿಗಳು ಕೇಡಿಗೆ ಹೆದರುವುದಿಲ್ಲ, ಏಕೆಂದರೆ ಕರ್ತನು ಅವರಿಗೆ ಕೃಪೆ ತೋರಿಸುವುದಲ್ಲದೆ ಆತನು ಅವರೊಂದಿಗಿರುವನು. ಅವರ ಪರವಾಗಿದ್ದು ಅವರಿಗೆ ತಾನು ನಿರ್ಮಿಸಿದ ಪಾಪ ಪರಿಹಾರದ ವಿಮೋಚನೆಯ ಫಲವನ್ನು ಅವರ ಪರವಾಗಿ ಅನ್ವಯಿಸಿರುವನು. ಆತನು ತನ್ನ ವಾಕ್ಯದಲ್ಲಿ ಮಾಡಿರುವ ವಾಗ್ದಾನದ ಮೂಲಕ ಅವರೊಂದಿಗಿರುವುದು ಮಾತ್ರವಲ್ಲದೆ ಆಶ್ವಾಸನೆಯೊಂದಿಗೆ ಅವರೊಟ್ಟಿಗಿರುವನು. ಆತನ ಅಭಯದ ಮೂಲಕ ಮರಣವು ಅವರ ಜೀವವನ್ನು ಕೊನೆಗಾಣಿಸುವುದಿಲ್ಲವಾದರೂ ಅವರು ಪುನರುತ್ಥಾನದಲ್ಲಿ ಎದ್ದು ಬರುವುದವರೆಗೂ ಕ್ರಿಸ್ತನಲ್ಲಿ ನಿದ್ದೆ ಹೋಗುವರು. ಇಂಥ ಆಶ್ವಾಸನೆ ನಮಗಿರುವಾಗ ನಾವು ಕಾರ್ಗತ್ತಲಿನ ಕಣಿವೆಯಲ್ಲಿ ಹಾಡುತ್ತಾ ಕರ್ತನನ್ನು ಕೊಂಡಾಡುತ್ತಾ ನಡೆಯುವಾಗ ಯಾವ ಕೇಡಿಗೂ ಹೆದರುವುದಿಲ್ಲ, ಕಾರಣವಿರುವುದಿಲ್ಲ. ಯಾವ ಕೇಡಿಗೂ ಹೆದರುವ ಕಾರಣವಿರುವುದಿಲ್ಲ. ನಮ್ಮ ಎಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಆತನನ್ನು ಕೊಂಡಾಡುತ್ತಾ ಆತನ ಪವಿತ್ರ ನಾಮಕ್ಕೆ ಘನವನ್ನು ಸಲ್ಲಿಸುವವರಾಗಿರಬೇಡವೇ? ಕರ್ತನು ನಮ್ಮನ್ನು ಪ್ರೀತಿಸಿ ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಆತನು ವಿಮೋಚಕನಾಗಿ ನಮ್ಮನ್ನು ತನ್ನ ರಾಜ್ಯದಲ್ಲಿ ಬಾಧ್ಯತೆಯನ್ನು ಕೊಡುವುದಕ್ಕಾಗಿ ಕರೆದಿರುವನು. ರೀಪ್ರಿಂಟ್ ನಂಬರ್ ಮೂರು ಸಾವಿರದ ಎರಡುನೂರ ಅರವತ್ತೊಂಬತ್ತು.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಬೈಬಲ್ನ ಒಂದು ತುಂಬ ಪರಿಚಿತ ಆದರೆ ಅಷ್ಟೇ ಆಳವಾದ ಒಂದು ವಚನವನ್ನ, ಅದರ ಒಂದು ನಿರ್ದಿಷ್ಟ ವ್ಯಾಖ್ಯಾನವನ್ನ ನೋಡ್ತಾ ಇದ್ದೀವಿ.
ಹೌದು, ನಾನು ಸಾವಿನ ನೆರಳಿನ ಕಣಿವೆಯಲ್ಲಿ ನಡೆದರೂ ನಾನು ಯಾವುದೇ ಕೆಡುಕಿಗೆ ಭಯಪಡುವುದಿಲ್ಲ.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಡೈಲಿ ಹೆವನ್ಲಿ ಮನ್ನಾ ಮನ್ನಾ ಅನ್ನೋ ಬರಹ, ಅದರಲ್ಲೂ ಸೆಪ್ಟೆಂಬರ್ ಇಪ್ಪತ್ತೊಂದರ ಭಾಗ. ನಮ್ಮ ಗುರಿ ಏನಂದ್ರೆ, ಈ ಬರಹದ ಪ್ರಕಾರ ಚಿಕ್ಕ ಮಂದೆ ಅಂತ ಕರೆಯಲ್ಪಡುವ ಒಂದು ಗುಂಪು ಯಾಕೆ ಆ ಸಾವಿನಂತಹ ಒಂದು ದೊಡ್ಡ ವಿಷಯದ ಮುಂದೆಯೂ ಕೆಡುಕಿಗೆ ಹೆದರೋದಿಲ್ಲ ಅಂತ ಅರ್ಥ ಮಾಡಿಕೊಳ್ಳೋದು. ಸಾವಿನ ನೆರಳಿನ ಕಣಿವೆಯಲ್ಲಿ ನಡೆದರೂ ಕೆಡುಕಿಗೆ ಭಯಪಡೇನು? ಅಬ್ಬಾ, ಈ ನಿರ್ಭಯತೆ ಹೇಗೆ ಬರುತ್ತೆ? ಸರಿ, ಇದರ ಆಳಕ್ಕೆ ಹೋಗೋಣ. ಮೊದಲಿಗೆ ಈ ಚಿಕ್ಕ ಮಂದೆ ಅಂದ್ರೆ ಯಾರು, ಅವರ ಭಯ ಇಲ್ಲದಿರೋದಕ್ಕೆ ಕಾರಣ ಏನು ಅಂತ ಮೂಲ ಹೇಳುತ್ತೆ.
ಈ ಮೂಲದ ಪ್ರಕಾರ ಚಿಕ್ಕ ಮಂದೆ ಅನ್ನೋದು ಕ್ರಿಸ್ತನನ್ನ ಹಿಂಬಾಲಿಸುವ ಒಂದು ವಿಶೇಷ ಗುಂಪು. ಅವರ ನಿರ್ಭಯತೆಗೆ ಮುಖ್ಯವಾಗಿ ಮೂರು ಕಾರಣಗಳನ್ನ ಈ ಬರಹ ಕೊಡುತ್ತೆ. ಒಂದನೆಯದು, ದೇವರ ಅಪಾರವಾದ ಅನುಗ್ರಹ ತಮ್ಮ ಮೇಲಿದೆ ಅನ್ನೋ ಒಂದು ಆಳವಾದ ಅರಿವು. ಎರಡನೆಯದು, ಆತನು ಯಾವಾಗ್ಲೂ ತಮ್ಮ ಜೊತೆ ಇರ್ತಾನೆ, ತಮ್ಮ ಪರವಾಗಿರ್ತಾನೆ ಅನ್ನೋ ಗಟ್ಟಿ ನಂಬಿಕೆ, ಅಂದ್ರೆ ದೇವರ ಸಾನ್ನಿಧ್ಯದ ಭರವಸೆ. ಮೂರನೆಯದು, ಮತ್ತೆ ಬಹುಶಃ ಅತಿ ಮುಖ್ಯವಾದದ್ದೇನೆಂದ್ರೆ, ಅವರಿಗಾಗಿ ವಿಮೋಚನಾ ಬೆಲೆ ಈಗಾಗ್ಲೇ ಕೊಡಲ್ಪಟ್ಟಿದೆ ಅನ್ನೋ ಸತ್ಯ. ಇದು ಕೇವಲ ಒಂದು ಪ್ರಾಮಿಸ್ ಅಲ್ಲ, ಬದಲಿಗೆ ಒಂದು ನೆರವೇರಿದ ಸಂಗತಿ, ಒಂದು ಅಕಂಪ್ಲಿಶ್ಡ್ ಫ್ಯಾಕ್ಟ್ ಅಂತ ಈ ಮೂಲ ಪರಿಗಣಿಸುತ್ತೆ. ಇದೆಲ್ಲ ದೇವರ ವಾಗ್ದಾನಗಳಲ್ಲಿ ಬೇರೂರಿದೆ. ಹಾಗಾಗಿ ಅವರಿಗೆ ಧೈರ್ಯ ಸಿಗುತ್ತೆ.
ಹ್ಮ್ ದೇವರ ಸಾನ್ನಿಧ್ಯ, ವಿಮೋಚನಾ ಬೆಲೆ, ಖಂಡಿತ ಇವು ಧೈರ್ಯ ಕೊಡುವ ವಿಚಾರಗಳೇ. ಆದರೆ ಈ ಮೂಲದಲ್ಲಿ ಸಾವನ್ನು ನೋಡೋ ರೀತಿಯೇ ತುಂಬಾ ವಿಶಿಷ್ಟವಾಗಿದೆ ಅಂತ ಅನ್ನಿಸುತ್ತೆ. ಅದು ಸಾಮಾನ್ಯ ತಿಳುವಳಿಕೆಗಿಂತ ಬೇರೆ ಅಲ್ವಾ?
ಹೌದು ಹೌದು, ಇಲ್ಲಿಯೇ ಇದರ ವಿಶೇಷತೆ ಇರೋದು. ಈ ಬರಹ ಸಾವನ್ನ ಒಂದು ಅಂತ್ಯ ಅಂತ ನೋಡೋದಿಲ್ಲ. ಬದಲಿಗೆ ಯೇಸುವಿನಲ್ಲಿ ನಂಬಿಕೆ ಇಟ್ಟವರಿಗೆ ಸಾವು ಅಂದ್ರೆ ಪುನರುತ್ಥಾನ ಆಗುವವರೆಗೂ ಒಂದು ತಾತ್ಕಾಲಿಕ, ಅಡೆತಡೆ ಇಲ್ಲದ ಅಹ್ ಶಾಂತವಾದ ನಿದ್ದೆ ಇದ್ದ ಹಾಗೆ ಅಂತ ಹೇಳುತ್ತೆ.
ನಿದ್ದೆ, ಸಾವನ ನಿದ್ದೆ ಅಂತನಾ?
ಹೌದು, ಯೋಚನೆ ಮಾಡಿ, ಇದು ಸಾವಿನ ಕಲ್ಪನೆಯನ್ನೇ ಪೂರ್ತಿ ಬದಲಾಯಿಸುತ್ತೆ. ಒಂದು ಭಯಾನಕ ಅಂತ್ಯದ ಬದಲು ಅದೊಂದು ನಿರೀಕ್ಷೆ ಇರೋ ವಿಶ್ರಾಂತಿಯಾಗುತ್ತೆ.
ಇದು ನಿಜಕ್ಕೂ ಒಂದು ಬೇರೆ ದೃಷ್ಟಿಕೋನ. ಆದರೆ ಹಾಗಾದ್ರೆ ಆ ಸಾವಿನ ನೆರಳು ಅನ್ನೋ ಪದ ಇದೆಯಲ್ಲ, ಕಣಿವೆ, ಆ ಭಯ ಹುಟ್ಟಿಸುವ ಚಿತ್ರಣದ ಅರ್ಥವೇನು ಈ ದೃಷ್ಟಿಕೋನದಲ್ಲಿ? ನೆರಳು ಅಂದ್ರೇನೆ ಸ್ವಲ್ಪ ಭಯ ತಾನೆ. ಆ ಭಯವನ್ನ ಈ ನಿದ್ದೆಯ ಕಲ್ಪನೆ ಹೇಗೆ ತೆಗೆದುಹಾಕುತ್ತೆ?
ಹ್ಮ್ ಒಳ್ಳೆ ಪ್ರಶ್ನೆ. ಮೂಲದ ತರ್ಕ ಹೀಗಿದೆ: ನೆರಳು ನಿಜ, ಅದು ಸಾವಿನ ಅನುಭವವನ್ನ, ಆ ಕಣಿವೆಯ ಮೂಲಕ ಹೋಗುವ ಪ್ರಕ್ರಿಯೆಯನ್ನ ಸೂಚಿಸತ್ತೆ.
ಆದರೆ ಕ್ರಿಸ್ತನ ವಿಮೋಚನೆಯಿಂದ ಸಾವಿನ ಸಾರ, ಅಂದ್ರೆ ಅದರ ಅಂತಿಮತೆ, ಅದರ ಕೊಂಡಿ, ಅದರ ನಿಜವಾದ ಭಯಾನಕತೆ ಅದು ಚಿಕ್ಕ ಮಂದಿಗೆ ಇಲ್ಲವಾಗಿದೆ.
ಓ, ಹಾಗಾಗಿ ಅವರು ನೆರಳನ್ನ ಅಲ್ಲಗಳೆಯಲ್ಲ, ಆದ್ರೆ ನೆರಳು ಕೇವಲ ನೆರಳು, ಅದರ ಹಿಂದಿನ ಆ ವಿನಾಶಕಾರಿ ಶಕ್ತಿ ಅವರಿಗಾಗಿ ತೆಗೆದುಹಾಕಲ್ಪಟ್ಟಿದೆ ಅಂತ ಅವ್ರಿಗೆ ಗೊತ್ತಿದೆ.
ಈ ತಿಳುವಳಿಕೆ ನೆರಳಿನ ಭಯವನ್ನೇ ತೆಗೆದುಹಾಕುತ್ತೆ. ಯಾಕಂದ್ರೆ ಆ ನೆರಳು ನಾಶಕ್ಕೆ ಅಲ್ಲ, ಬದಲಿಗೆ ಪುನರುತ್ಥಾನದ ನಿರೀಕ್ಷೆಯಲ್ಲಿರುವ ಶಾಂತ ನಿದ್ದೆಗೆ ಕರ್ಕೊಂಡು ಹೋಗುತ್ತೆ ಅಂತ ಅವ್ರು ನಂಬುತ್ತಾರೆ.
ಅದ್ಭುತ. ಹಾಗಾದ್ರೆ ಈ ತಿಳುವಳಿಕೆಯ ಪರಿಣಾಮ ಏನು? ಕೇವಲ ಭಯ ಇಲ್ಲದಿರೋದು ಮಾತ್ರವಾ, ಅಥವಾ ಅದಕ್ಕಿಂತ ಹೆಚ್ಚೇನಾದ್ರೂ ಇದೆಯಾ?
ಖಂಡಿತವಾಗಿಯೂ ಇದೆ. ಭಯ ಹೋಗಿ ಅದರ ಜಾಗದಲ್ಲಿ ಸ್ತುತಿ ಮತ್ತೆ ಕೃತಜ್ಞತೆ ಬರುತ್ತೆ ಅಂತ ಈ ಮೂಲ ಹೇಳುತ್ತೆ.
ಸ್ತುತಿ.
ಹೌದು. ಎಷ್ಟರ ಮಟ್ಟಿಗೆ ಅಂದ್ರೆ, ಈ ಮಂದೆ ಸಾವಿನ ನೆರಳಿನ ಕಣಿವೆಯಲ್ಲೂ ಹಾಡ್ತಾ ಹೃದಯದಲ್ಲಿ ದೇವರಿಗೆ ಸಂಗೀತ ನುಡಿಸ್ತಾ ನಡೆಯೋಕೆ ಶಕ್ತರಾಗ್ತಾರೆ ಅಂತ ಹೇಳಲಾಗತ್ತೆ. ಅವರು ತಮ್ಮ ಆತ್ಮವನ್ನ, ತಮ್ಮಲ್ಲಿರೋ ಎಲ್ಲವನ್ನೂ ದೇವರನ್ನ ಸ್ತುತಿಸೋಕೆ, ಹೊಗಳೋಕೆ, ಮಹಿಮೆ ಪಡಿಸೋಕೆ ಉಪಯೋಗಿಸ್ತಾರೆ.
ಹಾಡ್ತಾ ಸಾವಿನ ಕಣಿವೆಯಲ್ಲಿ ನಡೆಯೋದಾ? ವಾವ್! ಆ ಸ್ತುತಿಗೆ ನಿರ್ದಿಷ್ಟ ಕಾರಣಗಳೇನು? ಏನಂತ ಹಾಡ್ತಾರೆ?
ಆಹಾ, ಮೂಲ ಕೆಲವು ಕಾರಣಗಳನ್ನ ಸ್ಪಷ್ಟವಾಗಿ ಕೊಡುತ್ತೆ. ಮೊದಲನೆಯದಾಗಿ, ತಾವು ದೇವರಿಂದ ಬಹಳವಾಗಿ ಪ್ರೀತಿಸಲ್ಪಟ್ಟಿದ್ದೇವೆ ಅನ್ನೋ ಅರಿವು. ಎರಡನೆಯದಾಗಿ, ಕ್ರಿಸ್ತನ ಅಮೂಲ್ಯ ರಕ್ತದಿಂದ ತಮ್ಮನ್ನ ಕೊಂಡುಕೊಳ್ಳಲಾಗಿದೆ, ಅಂದ್ರೆ ವಿಮೋಚನೆ ಸಿಕ್ಕಿದೆ ಅನ್ನೋ ಸತ್ಯ. ಮೂರನೆಯದಾಗಿ, ಅವರು ತಮ್ಮ ಪ್ರೀತಿಯ ವಿಮೋಚಕನೊಂದಿಗೆ ಜಂಟಿ ಬಾಧ್ಯಸ್ಥರು ಆಗಿ ಕರೆಯಲ್ಪಟ್ಟಿದ್ದಾರೆ ಅನ್ನೋದು.
ಜಂಟಿ ಬಾಧ್ಯಸ್ಥರು, ಈ ಪದ ಸ್ವಲ್ಪ ಭಾರವಾಗಿದೆ. ಇದರ ಅರ್ಥ ಏನು? ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಈ ಮೂಲದ ಪ್ರಕಾರ ಜಂಟಿ ಬಾಧ್ಯಸ್ಥರು ಅಂದ್ರೆ ಕೇವಲ ಅನುಯಾಯಿಗಳು ಅಲ್ಲ, ಬದಲಿಗೆ ಕ್ರಿಸ್ತನ ಜೊತೆ ಸ್ವರ್ಗೀಯ ಮಹಿಮೆಯಲ್ಲಿ ಪಾಲುದಾರರು.
ಪಾಲುದಾರರು?
ಹೌದು, ಅಂದ್ರೆ ಆತನೊಂದಿಗೆ ಆಳುವವರು. ಅವರಿಗೆ ಸ್ವರ್ಗೀಯ ರಾಜ್ಯದಲ್ಲಿ ಒಂದು ಉತ್ತರಾಧಿಕಾರ, ಒಂದು ಇನ್ಹೆರಿಟೆನ್ಸ್ ಇದೆ ಅನ್ನೋ ವಾಗ್ದಾನ. ಈ ಒಂದು ಭವ್ಯವಾದ ಭವಿಷ್ಯದ ನಿರೀಕ್ಷೆ ಇದೆಯಲ್ಲ, ಇದು ವರ್ತಮಾನದ ಕಷ್ಟಗಳನ್ನ, ಸಾವಿನ ನೆರಳನ್ನ ಎದುರಿಸೋಕೆ ಅವರಿಗೆ ಅಪಾರ ಧೈರ್ಯ ಕೊಡುತ್ತೆ ಮತ್ತೆ ಸ್ತುತಿಸೋಕೆ ಕಾರಣವನ್ನು ಕೊಡುತ್ತೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಈ ನಿರ್ದಿಷ್ಟ ವ್ಯಾಖ್ಯಾನದ ಸಾರಾಂಶ ಏನಂದ್ರೆ, ಈ ಚಿಕ್ಕ ಮಂದೆ ಯಾಕೆ ಸಾವಿಗೆ ಹೆದರೋದಿಲ್ಲ ಅಂದ್ರೆ, ಅವರಿಗೆ ಈಗಾಗಲೇ ಪಾವತಿಸಿದ ವಿಮೋಚನಾ ಬೆಲೆ, ದೇವರ ನಿರಂತರ ಸಾನ್ನಿಧ್ಯ ಮತ್ತೆ ಸಾವು ಕೇವಲ ಪುನರುತ್ಥಾನದವರೆಗಿನ ಒಂದು ನಿದ್ದೆ ಅನ್ನೋ ವಾಗ್ದಾನದಲ್ಲಿ ಗಟ್ಟಿಯಾದ ನಂಬಿಕೆ ಇದೆ. ಈ ನಂಬಿಕೆಯೇ ಭಯವನ್ನ ಸ್ತುತಿಯಾಗಿ ಬದಲಾಯಿಸುತ್ತೆ, ಸರಿತಾನೆ?
ನಿಖರವಾಗಿ. ಅದೇ ಈ ಮೂಲದ ತಿರುಳು. ಮತ್ತು ಇದು ಆಮ್, ಕೊನೆಯದಾಗಿ ಒಂದು ಆಲೋಚನೆಗೆ ನಮ್ಮನ್ನ ತರುತ್ತೆ ಅಲ್ಲ? ಈ ಮೂಲ ಹೇಳುವಂತೆ ಸಾವನ್ನ ಕೇವಲ ಅಂತ್ಯ ಅಂತ ಅಲ್ಲ, ಬದಲಿಗೆ ಒಂದು ಪರಿವರ್ತನೆ, ಒಂದು ನಿದ್ದೆ ಅಂತ ನೋಡಿದ್ರೆ ಅದು ನಮ್ಮ ಇವತ್ತಿನ ಜೀವನದ ಮೇಲೆ, ನಮ್ಮ ಆದ್ಯತೆಗಳ ಮೇಲೆ, ನಾವು ಮೌಲ್ಯ ಕೊಡುವ ವಿಷಯಗಳ ಮೇಲೆ, ಮತ್ತೆ ನಾವು ಸವಾಲುಗಳನ್ನ ಎದುರಿಸುವ ರೀತಿಯ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ಇದು ಕೇಳುಗರು ಯೋಚಿಸಬೇಕಾದ ಒಂದು ವಿಷಯ.